ದೀಪಾವಳಿ ಹಬ್ಬದಲ್ಲಿ ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಅದೃಷ್ಟ ಒಲಿಯುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಆ ಹಬ್ಬಕ್ಕಿಂತ ಮುಂಚೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಯಾವ ರೀತಿ ಪೂಜೆ ಮಾಡಿದ್ರೆ, ಅಂದರೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮಿ ಅದೃಷ್ಟ ಒಲಿತಾಳೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳೋದ್ಕಿಂತ ಮುಂಚೆ ಈ ವಿಡಿಯೋನ ಯಾರಾದರೂ ಹಾಗೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ನಿಮಗೋಸ್ಕರ ಇನ್ನು ಮುಂದೆನೂ ಇದೇ ರೀತಿ ಉಪಯುಕ್ತ ಆಗಿರೋ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತೀನಿ. ಈ ವಿಡಿಯೋದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಹಬ್ಬನ ಯಾವ ರೀತಿ ನೆರವೇರಿಸಬೇಕು ಅಂತ ನೋಡೋಣ. ದೀಪಾವಳಿ ಅನ್ನೋದು ತುಂಬ ವಿಶೇಷವಾದ ಹಬ್ಬ. ಎಷ್ಟೊಂದು ಜನ ಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ನಮಗೆ ವರ್ಷದಲ್ಲಿ 2 ಸಲ ಮಹಾಲಕ್ಷ್ಮಿನ ಕೂರಿಸೋ ಯೋಗ ಬರುತ್ತೆ. ಒಂದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ, ಮತ್ತೊಂದು ಬಂದು ದೀಪಾವಳಿ ಹಬ್ಬದ ದಿನ. ಅಂದರೆ ದೀಪಾವಳಿ ಅಮಾಸೆನಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಅದೃಷ್ಟ ಒಲಿಯುತ್ತೆ. ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಸೇಟುಗಳು ಒಳ್ಳೆ ರೀತಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ಹಣನ ಆಕರ್ಷಣೆ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ. ನೀವು ಅಂದರೆ ನಾವುಗಳು ಆಗಲೇ ಯಾರಾದರೂ ಲಕ್ಷ್ಮೀ ಪೂಜೆನ ಮಾಡ್ತಾ ಇದ್ದರೆ ಹಾಗೆ ಮುಂದುವರ್ಸ್ಕೊಂಡು ಹೋಗಿ. ಮತ್ತು ಲಕ್ಷ್ಮೀ ಪೂಜೆ ಹೇಗೆ ಮಾಡಿದ್ರೆ ಅದೃಷ್ಟ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲ ಅಂದರೆ ಯಾರಾದರೂ ಮಾಡ್ತಾ ಇಲ್ಲ ಅಂದರೆ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಯಾಕೆ ಅಂದರೆ ಲಕ್ಷ್ಮೀ ಪೂಜೆ ಮಾಡಬೇಕು ಅಂದರೆ ಮೊದಲಿಂದ ನಡ್ಕೊಂಡು ಬಂದಿರಬೇಕು ಅಂತ ಏನೂ ಇಲ್ಲ. ಮತ್ತು ಯಾರು ಬೇಕಾದರೂ ಈ ಲಕ್ಷ್ಮೀ ಪೂಜೆನ ಮಾಡ್ಬೋದು. ಮತ್ತು ಲಕ್ಷ್ಮೀ ಪೂಜೆಗೆ ಲಕ್ಷ್ಮಿನೇ ಕೂರಿಸ್ಬೇಕು ಅಂತ ಏನೂ ಇಲ್ಲ. ಕೆಲವರು ಮುಖವಾಡ ಇಟ್ಟು ಕೂರಿಸ್ತಾರೆ, ಇನ್ನು ಕೆಲವರು ಕಳಸದ ರೂಪದಲ್ಲೇ ಕೂರಿಸ್ತಾರೆ. ಈ ಎರಡೂ ರೀತಿಯಲ್ಲೂ ಲಕ್ಷ್ಮಿನ ಕೂರಿಸ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗತ್ತೆ ಆ ರೀತಿ ನೀವು ಈ ಪೂಜೆನ ಮಾಡ್ಬೋದು.
ಈ ತಿಂಗಳಲ್ಲಿ 20, 21, 22 ಅಂದರೆ ಸೋಮವಾರ, ಮಂಗಳವಾರ ಮತ್ತು ಬುಧವಾರ ಈ 3 ದಿನ ಹಬ್ಬ ಬಂದಿದೆ. ಸೊ ಇದರಲ್ಲಿ ಅಮಾವಾಸ್ಯೆ ಯಾವಾಗ ಬರುತ್ತೆ ಅಂತ ನೋಡಿಕೊಂಡು ನಾವು ಟೈಮಿಂಗ್ಸ್ ನೋಡ್ಕೊಂಡು ನಾವು ಪೂಜೆ ಮಾಡಬೇಕಾಗತ್ತೆ. ಸೊ ನೀವು ನಾರ್ಮಲ್ ಕ್ಯಾಲೆಂಡ್ರ್ ನೋಡಿದ್ರೆ ಅದರಲ್ಲಿ ಜಸ್ಟ್ ಅಮಾವಾಸ್ಯೆ ಯಾವಾಗಿರುತ್ತೆ ಅಂತ ಕೊಟ್ಟಿರ್ತಾರೆ, ಯಾವ ಟೈಮಿಗೆ ಸ್ಟಾರ್ಟಾಗಿ ಯಾವ ಟೈಮಿಂಗ್ಸ್ಗೆ ಅದು ಮುಗಿಯುತ್ತೆ ಅಂತ ಕೊಟ್ಟಿರಲ್ಲ. ನಾವೊಂದು ಕ್ಯಾಲೆಂಡ್ರ್ ನೋಡಬೇಕು. ಆ ಕ್ಯಾಲೆಂಡ್ರಲ್ಲಿ ಅಮಾವಾಸ್ಯೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಮುಗಿಯುತ್ತೆ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಲಕ್ಷ್ಮೀ ಪೂಜೆ ಮಾಡಬೇಕಂತ ಅಂದರೆ. ಈಗ ಬಂದಿರೋ ಅಮಾವಾಸ್ಯೆನಲ್ಲಿ ನೀವು ಟೈಮಿಂಗ್ಸ್ ಹೇಳಬೇಕು ಅಂತ ಅಂದರೆ 20ನೇ ತಾರೀಕು ಅಂದರೆ ಸೋಮವಾರ ಅಮಾವಾಸ್ಯೆ ಸ್ಟಾರ್ಟ್ ಆಗೋ ಟೈಮಿಂಗ್ಸ್ ಬಂದು ಮಧ್ಯಾಹ್ನ 3:45ಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಆ ಅಮಾವಾಸ್ಯೆ ಮುಗಿಯೋದು ಬಂದು ನೆಕ್ಸ್ಟ್ ದಿನ ಅಂದರೆ 21st ಬಂದು ಸಾಯಂಕಾಲ 5:55ಕ್ಕೆ ಅಮಾವಾಸ್ಯೆ ಮುಗಿಯುತ್ತೆ. ಸೊ ಈ ನಾವು ಪೂಜೆ ಮಾಡೋಕ್ಕೆ 2 ದಿನ ಶ್ರೇಷ್ಠವಾದ ಟೈಮಿಂಗ್ಸ್ ಇರುತ್ತೆ. ಅಂದರೆ ಅಮಾವಾಸ್ಯೆದು ಟೈಮಿಂಗ್ಸ್ ಬಂದು 2 ದಿನದಲ್ಲೂ ಇದೆ, ಅಮಾವಾಸ್ಯೆ ಸ್ಟಾರ್ಟ್ ಆಗೋದು ಮತ್ತು ಮುಗಿಯೋದು. ಸೊ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಒಳ್ಳೆ ಟೈಮ್ ಬಂದು ಸೋಮವಾರ ಸಾಯಂಕಾಲ ಸಿಗುತ್ತೆ. ಯಾಕೆ ಅಂತಂದರೆ ನಮಗೆ ಮಂಗಳವಾರ ಬಂದು 5:55 ನಾವು ಅಮಾವಾಸ್ಯೆ ಮುಗಿಯೋದ್ರಿಂದ ಒಳ್ಳೆ ಟೈಮಿಂಗ್ಸು ಮತ್ತು ಒಳ್ಳೆ ಲಗ್ನ ನೋಡಿಕೊಂಡು ನೀವು ಆ ಟೈಮಿಂಗ್ಸಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕಾಗತ್ತೆ. ಇನ್ನು ಟೈಮಿಂಗ್ಸ್ ಬಗ್ಗೆ ಹೇಳೋದಾದರೆ ಅಕ್ಟೋಬರ್ 24ನೇ ತಾರೀಕು ಸಂಜೆ 5:58 8:25 ತನಕ ಒಳ್ಳೆ ಟೈಮಿಂಗ್ಸ್ ಇರುತ್ತೆ. ಯಾರಾದರೂ ಲಕ್ಷ್ಮೀ ಪೂಜೆ ಮಾಡೋರಿದ್ದರೆ ಈ ಟೈಮಿಂಗ್ಸಲ್ಲಿ ಲಕ್ಷ್ಮೀ ಪೂಜೆ ಮಾಡ್ಕೋಬೋದು, ಅದು ಈವ್ನಿಂಗ್ ಆಗಿರೋದ್ರಿಂದ. ಇಲ್ಲ ಬೇರೆ ಯಾವ್ದಾದ್ರು ಟೈಮಿಂಗ್ಸ್ ನಿಮಗೆ ಗೊತ್ತಿದ್ದರೆ ಲಗ್ನದ ಪ್ರಕಾರ ಆ ಟೈಮಿಂಗ್ಸಲ್ಲೂ ನೀವು ಪೂಜೆ ಮಾಡ್ಕೋಬೋದು. ಲಕ್ಷ್ಮಿ ಕೂರಿಸಿದ್ರೆ ಅಥವಾ ದೀಪಾವಳಿ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಅದೃಷ್ಟ ಬರುತ್ತೆ. ಆ ಅದೃಷ್ಟ ಬರೋಕ್ಕೆ ನಾವು ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡಬೇಕಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ನಾವು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಕುಬೇರ ಯಂತ್ರ ಅಂತ ನಾವು ಅದನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಲಕ್ಷ್ಮೀ ಕುಬೇರ ಯಂತ್ರ ಅಂದರೆ ಏನು, ಅದು ಎಲ್ಲಿ ಸಿಗತ್ತೆ, ಅದು ಎಲ್ಲಿ ತೊಗೊಂಬರ್ಬೇಕಂತ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ. ಬಟ್ ಅದನ್ನು ನೀವು ಎಲ್ಲೂ ಹೋಗಿ ತರೋದು ಏನು ಬೇಡ, ಅದು ನೀವೇ ಪ್ರಿಪೇರ್ ಮಾಡ್ಕೋಬೋದು. ಅದನ್ನು ಯಾವ ರೀತಿ ನಾವು ಪ್ರಿಪೇರ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಒಂದು ವೈಟ್ ಪೇಪರ್ ತೊಗೊಂಡು 4 ಮೂಲೆಗಳಿಗೂ ಅರಿಶಿನ ಕುಂಕುಮನ ಹಾಕಬೇಕಾಗತ್ತೆ.
ಇವಾಗ ನೀವು ನೋಡ್ತಾ ಇರ್ಬೋದು ಲಕ್ಷ್ಮೀ ಕುಬೇರ ಯಂತ್ರ ಅಂದರೆ ಯಾವ ರೀತಿ ಇರತ್ತೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ ಕುಬೇರ ಯಂತ್ರ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ನೀಟಾಗಿ ಕಾಲಮ್ ಹಾಕ್ಕೊಂಡು ಸ್ಕ್ರೀನ್ ಮೇಲೆ ತೋರಿಸ್ತಿರೋ ಹಾಗೆ ನಂಬರ್ಸ್ನ ಬರೀರಿ. ಯಾಕೆ ಅಂದರೆ ನಂಬರ್ಸು ತುಂಬ ವರ್ಕ್ ಆಗುತ್ತೆ. ಅಲ್ಲಿ ನೋಡಿ, ಲಕ್ಷ್ಮಿ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರೋದು ದುಡ್ಡು ಅಂತ ಅಲ್ವಾ? ಸೊ ದುಡ್ಡು ಅಂದರೆ ನಂಬರ್ಸ್. ಲಕ್ಷ್ಮೀ ಕುಬೇರ ಯಂತ್ರದಲ್ಲಿ ಕೂಡ ನಂಬರ್ಸ್ ಬರುತ್ತೆ. ಈ 9 ನಂಬರ್ಸ್ ಏನು ಬಂದಿದೆ ನೋಡಿ, ಈ 3 ನಂಬರ್ಸ್ ಅಂದರೆ ಮೊದಲು 3 ಕಾಲಮ್ನು, ಸೆಕೆಂಡ್ನಲ್ಲಿ 3 ಕಾಲಮ್ಮು, ಮತ್ತು ಮೂರನೇ ಲೈನಲ್ಲಿ ನಂಬರ್ಸ್ ಬಂದಿದ್ದೀರ, ಅದನ್ನೆಲ್ಲ ಸೇರಿ ನಿಮಗೆ 9 ನಂಬರ್ ಆಗುತ್ತೆ. ಏನು ಬಂದಿದೆ ಈ ನಂಬರ್ಸ್ನ ನೀವೇ ನೀಟಾಗಿ ಬ್ಲೂ ಪೆನ್ನಲ್ಲಿ ಬರೆದ್ಬಿಟ್ಟು ಅದನ್ನು ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ದೇವ್ರ ಮನೆಯಲ್ಲಿ ಒಂದು ಮಣೆ ಅಥವಾ ಒಂದು ತಟ್ಟೆ ಯಾವುದಾದ್ರೂ ಸರಿ, ತಟ್ಟೆ ಪರವಾಗಿಲ್ಲ, ಯಾವ ತಟ್ಟೆ ಬೇಕಾದರೂ ಯೂಸ್ ಮಾಡ್ಬೋದು. ಆದರೆ ಸ್ಟೀಲ್ ತಟ್ಟೆ ಮಾತ್ರ ಇಡೋಕ್ಕೆ ಹೋಗಬೇಡಿ. ಇಲ್ಲ ಕಂಚಿನ ತಟ್ಟೆ ಬರುತ್ತಲ್ಲ ಅದು ಬಿಟ್ಟರೆ ನಿಮ್ಮ ಹತ್ರ ಬೆಳ್ಳಿ ತಟ್ಟೆ ಇದೆ ಅಂದರೆ ನೀವು ಬೆಳ್ಳಿ ತಟ್ಟೆನೂ ಯೂಸ್ ಮಾಡ್ಬೋದು.
ಇವೆರಡು ನಿಮ್ಮ ಹತ್ರ ಇಲ್ಲ ಅಂತಂದರೆ ಒಂದು ಚಿಕ್ಕದಾಗಿರೋ ಮಣೆನ ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೋಬೋದು. ಆ ಮಣೆ ಮೇಲೆ ಬರೆದಿರೋ ಪೇಪರ್ ಅಂದರೆ ಲಕ್ಷ್ಮೀ ಕುಬೇರ ಮಂತ್ರನ ನೀವೇನು ಪ್ರಿಪೇರ್ ಮಾಡ್ಕೊಂಡಿರ್ತೀರ ಅದನ್ನು ನೀವು ಆ ಮಣೆ ಮೇಲೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಜೊತೆಗೆ 1 ರೂಪಿ ಕಾಯಿನ್ ಅಂದರೆ ಎಲ್ಲ ಬಾಕ್ಸ್ ಮೇಲೂ ಒಂದೊಂದು ರೂಪಿ ಕಾಯಿನ ಇಡಬೇಕಾಗತ್ತೆ. ಅರಶಿನ ಕುಂಕುಮ ಜೊತೆಗೆ ಒಂದೊಂದು 9 ಕಾಯಿನ್, ಒಂದೊಂದು ಕಾಯಿನ್ನ 9 ಕಾಯಿನ್ ತೊಗೊಂಡು ಒಂದೊಂದು ಬಾಕ್ಸ್ ಮೇಲೆ ಒಂದೊಂದು ರೂಪಾಯಿನ ಇಡಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಸೇವಂತಿಗೆ ಹೂವು ಅಂದರೆ ಚಿಕ್ಕ ಚಿಕ್ಕದು ಬಟನ್ಸ್ ಹೂವು ಅಂತ ಹೇಳ್ತಾರಲ್ಲ, ಆ ಬಟನ್ಸ್ ಹೂವನ್ನ 1 ರೂಪಾಯಿ ಕಾಯಿನ್ ಮೇಲೆ ಒಂದೊಂದು ಹೂವನ ಇಟ್ಕೊಂಡ್ಬಂದು 9 ಬಾಕ್ಸ್ ಒಳಗಡೆನೂ ನೀವು ಆ ಬಟನ್ಸ್ ಹೂವನ ನೀವು ಇಡಬೇಕಾಗತ್ತೆ. ಈ ರೀತಿ ನೀವು ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡ್ಕೊಂಡಾದಮೇಲೆ ಪೂಜೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ, ಆ ನಂತರ ನೀವು ಸ್ಥಾಪನೆ ಮಾಡಿರ್ತೀರಲ್ಲ ಲಕ್ಷ್ಮೀ ಕುಬೇರ ಯಂತ್ರ, ಅದಕ್ಕೂ ಪೂಜೆ ಮಾಡಿ. ಅದ್ರ ಜೊತೆ ಧೂಪ, ಸಾಂಬ್ರಾಣಿ ಮತ್ತು ಕರ್ಪೂರ ಎಲ್ಲ ಹಾಕಿ ಪೂಜೆ ಮಾಡಿ. ಮತ್ತು ಲಕ್ಷ್ಮೀ ಕುಬೇರ ಯಂತ್ರಕ್ಕೆ ಪೂಜೆ ಮಾಡುವಾಗ ನೀವು ಲಕ್ಷ್ಮೀ ಕುಬೇರ ಮಂತ್ರ ಕೂಡ ನೀವು ಹೇಳ್ಕೋಬೇಕಾಗತ್ತೆ. ಲಕ್ಷ್ಮೀ ಕುಬೇರ ಯಂತ್ರ ಬಂದು ಈ ರೀತಿ ಇದೆ. ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಲಕ್ಷ್ಮೀ ಕುಬೇರ ಯಂತ್ರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಬೋದು. ನಿಮಗೆ ಸರ್ಚ್ ಮಾಡಿದ್ರೆ ಕನ್ನಡದಲ್ಲೇ ಸಿಗುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ನೋಡ್ಕೊಂಡು ಕೂಡ ನೀವು ಹೇಳ್ಬೋದು. ಈ ಯಂತ್ರನ ಸ್ಥಾಪನೆ ಮಾಡಿದ ದಿನದಿಂದ ಪ್ರತಿದಿನ ಈ ಮಂತ್ರನ ಕೇಳ್ತಾ ಬನ್ನಿ, ಇಲ್ಲ ಅಂತಂದರೆ ಆಗ್ತಾ ಬನ್ನಿ. ಸಂಜೆ ಅಥವಾ ಬೆಳಿಗ್ಗೆ ಆದರೂ ಸರಿ, ಒಂದು ವರ್ಷ ನೆಕ್ಸ್ಟ್ ದೀಪಾವಳಿವರೆಗೂ ಈ ಮಂತ್ರ ನಿಮ್ಮ ಮನೆಯಲ್ಲಿ ಹಾಕ್ತಾ ಬನ್ನಿ. ಇನ್ನು ಎಷ್ಟು ಸಲ ಹೇಳ್ಬೇಕಂತ ಅಂದರೆ 108 ಸಲ ಹೇಳ್ಬೇಕಾಗತ್ತೆ. 108 ಸಲ ಹೇಳೋಕ್ಕಾಗಿಲ್ಲ ಅಂದರೆ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೇಳ್ತಾ ಬನ್ನಿ. ಅದನ್ನು ಕೇಳ್ತಾ ಕೇಳ್ತಾ ಆದರೂ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ, ಮತ್ತು ಸರಿಯಾಗಿ ಉಚ್ಚಾರಣೆಯಲ್ಲೂ ನೀವು ತುಂಬ ಸುಲಭವಾಗಿ ಹೇಳ್ಕೊಬೋದು. ಆದರೆ ಮೊದಲನೇ ದಿನ ಕುಬೇರ ಯಂತ್ರ ಸ್ಥಾಪನೆ ಮಾಡಿರೋದ್ರಿಂದ ನೀವೇ ಹೇಳೋಕ್ಕೆ ಟ್ರೈ ಮಾಡಿ ಪೂಜೆ ಮಾಡ್ತಾ ಈ ಮಂತ್ರನ 108 ಸಲ ಹೇಳಿ. ಹೇಳೋದ್ರಿಂದ ಅದೃಷ್ಟ ನಿಮ್ಮ ಮನೆಗೆ ಬಂತು ಅಂತಲೇ ಅರ್ಥ. ಇದ್ರ ಜೊತೆ ಅವತ್ತಿನ ದಿನ ಇನ್ನೂ ಏನಪ್ಪ ಮಾಡಬೇಕು ಅಂತ ಅಂದರೆ,
6 ಕವಡೆ. ಕವಡೆ ಯಾವ ರೀತಿಯಲ್ಲಿ ಇರಬೇಕು ಅಂದರೆ ಅರಿಶಿನ ಕಲರ್ ಮಿಕ್ಸ್ ಆಗಿರಬೇಕು. ಯಾಕೆ ಅಂದರೆ ಬಿಳಿ ಕವಡೆ ಮತ್ತು ಅರಿಶಿನ ಕವಡೆನೂ ಸಿಗುತ್ತೆ. ಅದಕ್ಕೆ ನಾವು ಅರಿಶಿನ ಕಲರ್ ಸ್ವಲ್ಪ ಮಿಕ್ಸ್ ಆಗಿರೋ ಕವಡೆನ ತಗೋಬೇಕು. ಮತ್ತು ಗೋಮತಿ ಚಕ್ರ 6, 6 ಬಟ್ಲಡಿಕೆ, 1 ರೂಪಾಯಿ ಕಾಯಿನ್ ಬಂದು 6, ಮತ್ತು 6 ಕರ್ಪೂರ. ಇಷ್ಟು ಅಂದರೆ 5 ಐಟಮ್ನ 6-6 ಬರೋ ಥರ ತೊಗೋಬೇಕು. ಮತ್ತು ಇವೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗತ್ತೆ. ಇಷ್ಟನ್ನು ಒಂದು ಚಿಕ್ಕ ಬಿಳಿ ಬಟ್ಟೆನಲ್ಲಿ ಇಟ್ಟು ಅವತ್ತಿನ ದಿನ ದೇವ್ರ ಮನೆಯಲ್ಲಿ ಇಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಸ್ವಲ್ಪ ಹೂವು ಹಾಕಿ ಈ ತೋರಿಸಿದ ಮಂತ್ರ ನೀವು ಏನು ಹೇಳ್ತೀರಾ ಆವಾಗ ಇದ್ರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಪೂಜೆ ಎಲ್ಲ ಆದಮೇಲೆ ನಿಮ್ಮ ಕ್ಯಾಶ್ ಬಾಕ್ಸ್ ಅಂದರೆ ದುಡ್ಡಿಡೋ ಜಾಗದಲ್ಲಿ ವೈಟ್ ಬಟ್ಟೆ ಸಮೇತ ಕಟ್ಟಿ ಇಡಿ. ನೆಕ್ಸ್ಟ್ ಇಯರ್ಗೆ ಮತ್ತೆ ಇದನ್ನು ಚೇಂಜ್ ಮಾಡ್ಕೋಬೋದು. ಸೊ ಇನ್ನು ನೆಕ್ಸ್ಟ್ ಇಯರ್ ಬರೋ ದೀಪಾವಳಿ ಹಬ್ಬಕ್ಕೆ ನೀವೇ ನೋಡ್ತೀರಾ ಹಣದ ಅರಿವು ಹೇಗಾಗತ್ತೆ, ಅಂದರೆ ಹಣದ ಅಭಿವೃದ್ಧಿ ಹೇಗಾಗತ್ತೆ, ಮತ್ತು ಸುಮ್ಮನೆ ಹಣ ಖರ್ಚಾಗೋದು ಕೂಡ ಕಡಿಮೆ ಆಗುತ್ತೆ. ಈ ರೀತಿ ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬ ಅದೃಷ್ಟ ಬರುತ್ತೆ.
ಇದ್ರ ಜೊತೆ
ಎಲ್ಲರ ಮನೇಲೂ ತುಳಸಿ ಗಿಡ ಇದ್ದೇ ಇರುತ್ತೆ ಅಲ್ವಾ, ಸ್ವಲ್ಪ ತುಳಸಿ ಪೂಜೆನೂ ಮಾಡಿ. ಇದರಿಂದ ಲಕ್ಷ್ಮಿ ಖಂಡಿತವಾಗ್ಲೂ ಒಲ್ದೇ ಒಲಿತಾಳೆ.
ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಇದೇ ರೀತಿ ಪೂಜೆ ಮಾಡಿ ಲಕ್ಷ್ಮೀ ಕೃಪೆ ಅವ್ರ ಮೇಲೂ ಇರಲಿ. ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಬಾಕ್ಸ್ ಓಪನ್ ಆಗಿರುತ್ತೆ. ಮತ್ತು ಲಕ್ಷ್ಮೀ ಕುಬೇರ ಯಂತ್ರದ ಬಗ್ಗೆ ಏನಂದ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಅದು ಲಕ್ಷ್ಮೀ ಕುಬೇರ ಯಂತ್ರದಿಂದ ಏನೇನು ಯೂಸ್ ಇದೆ, ಯಾವ್ದ್ಯಾವ್ದು ರೀತಿ ನಮಗೆ ಒಳ್ಳೆಯದಾಗತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.